ಇವತ್ತು ಶನಿವಾರ.
ಹ್ಞೂ
ಸೊ ಅದಕ್ಕೆ ನಾನು, ನನ್ನ ತಂಗಿ, ನಮ್ಮ ಅಪ್ಪ ಎಲ್ಲರೂ ಶನಿ ಮಹಾತ್ಮೆ ಟೆಂಪಲ್ಗೆ ಹೋಗ್ತಾ ಇದ್ವಿ.
ಹಾಂ
ಸೊ ನಮಗೆ ಇಷ್ಟವಾಗಿರುವಂತಹ ದೇವರು ಶನಿ ಮಹಾತ್ಮೆ.
ಹಾಂ
ಸೊ ಆ ದೇವ್ರನ್ನ ನೆನೆಸ್ಕೊಂಡಾಗಲೇ ಒಂದು ಖುಷಿ.
ಹಾಂ
ಸೊ ನಾವು ಯೂಶ್ವಲಿ ಯಾವಾಗಲೂ ಹೋಗಲ್ಲ, ಯಾವತ್ತಾದರೂ ಹೋಗ್ಬೇಕನ್ಸ್ದಾಗ ಹೋಗ್ತೀವಿ.
ಹ್ಞೂ
ಇವತ್ತು ಯಾಕೋ ಹೋಗ್ಬೇಕನ್ಸ್ತು, ಅದಕ್ಕೆ ನಾನು ನನ್ನ ತಂಗಿಗೆ ಫೋನ್ ಮಾಡಿದೆ, ಬೇಗ ಬಾ ಮನೆಗೆ ಅಂತ.
ಹಾಂ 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 ಹಾಂ
ಹಾಗೆ ಬಂದ್ಲು. ಮತ್ತೆ ನಮ್ಮ ಅಪ್ಪನೂ ಕೇಳಿದೆ ಬರ್ತೀರಾ ಅಂತ.
ಹಾಂ
ನಮ್ಮ ಅಪ್ಪನೂ ಸರಿ ಬರ್ತೀನಿ. ಸೊ ಮೂರು ಜನ ಹೋಗ್ತಾ ಇದ್ದೀವಿ.
ಹಾಂ ಹಾಂ.
ಸೊ
ಹಾಂ, ಹೇಳ್ರಪ್ಪ, ಹೇಳ್ರು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಫ್ಯಾಮಿಲಿಯೆಲ್ಲ ಒಂದು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅದು ಯಾವ ದೇವಸ್ಥಾನ ಅಂದರೆ ಶನಿಮರಾಯನ ದೇವಸ್ಥಾನ, ಇಲ್ಲೇ ತಿರುಪಾಳ್ಯದಾಗಲ್ಲಿದೆ. ಬನ್ನಿ ಎಲ್ಲರೂ ಹೋಗಿ ನೋಡ್ಕೊಂಬರೋಣ ದೇವರು ಯಾವ ಥರ ಇದೆ ಅಂತ. ಅದಕ್ಕೂ ಮುನ್ನ ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಬೇಕಾಗಿ ವಿನಂತಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿ. ಎಲ್ಲರಿಗೂ ವಂದನೆಗಳು. ಬನ್ನಿ ದೇವಸ್ಥಾನಕ್ಕೆ ಹೋಗೋಣ. ಎಲ್ಲರೂ ಎಲ್ಲಿಗೆ ಹೊರಟಿದ್ದೀರಾ? ಈ ಥರ ಎಲ್ಲ ರೆಡಿಯಾಗಿದ್ದೀರಲ್ಲ?
ಇವತ್ತು ಶನಿವಾರ.
ಹ್ಞೂ
ಸೊ ಅದಕ್ಕೆ ನಾನು, ನನ್ನ ತಂಗಿ, ನಮ್ಮ ಅಪ್ಪ ಎಲ್ಲರೂ ಶನಿ ಮಹಾತ್ಮೆ ಟೆಂಪಲ್ಗೆ ಹೋಗ್ತಾ ಇದ್ವಿ.
ಹಾಂ
ಸೊ ನಮಗೆ ಇಷ್ಟವಾಗಿರುವಂತಹ ದೇವರು ಶನಿ ಮಹಾತ್ಮೆ.
ಹಾಂ
ಸೊ ಆ ದೇವ್ರನ್ನ ನೆನೆಸ್ಕೊಂಡಾಗಲೇ ಒಂದು ಖುಷಿ.
ಹಾಂ
ಸೊ ನಾವು ಯೂಶ್ವಲಿ ಯಾವಾಗಲೂ ಹೋಗಲ್ಲ, ಯಾವತ್ತಾದರೂ ಹೋಗ್ಬೇಕನ್ಸ್ದಾಗ ಹೋಗ್ತೀವಿ.
ಹ್ಞೂ
ಇವತ್ತು ಯಾಕೋ ಹೋಗ್ಬೇಕನ್ಸ್ತು, ಅದಕ್ಕೆ ನಾನು ನನ್ನ ತಂಗಿಗೆ ಫೋನ್ ಮಾಡಿದೆ, ಬೇಗ ಬಾ ಮನೆಗೆ ಅಂತ.
ಹ್ಞೂ ಹಾಂ ಹಾಂ ಹಾಂ
ಹಾಗೆ ಬಂದ್ಲು. ಮತ್ತೆ ನಮ್ಮ ಅಪ್ಪನೂ ಕೇಳಿದೆ ಬರ್ತೀರಾ ಅಂತ.
ಹ್ಞೂ
ನಮ್ಮ ಅಪ್ಪನೂ ಸರಿ ಬರ್ತೀನಿ. ಸೊ ಮೂರು ಜನ ಹೋಗ್ತಾ ಇದ್ದೀವಿ.
ಹ್ಞೂ ಹಾಂ.
ಸೊ
ನೀವೇನಾದರೂ ಹೇಳ್ತೀರಾ?
ಇನ್ನೇನು.
ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಆದ್ದರಿಂದ ಮನೆಯಲ್ಲೆಲ್ಲ ಪೂಜೆ ಮಾಡಿ ಆಮೇಲೆ ದೇವ್ರಿಗೆ ಹೋಗೋಣ ಅಂತ ಮನೆಯಲ್ಲೆಲ್ಲ ದೇವ್ರ ಪೂಜೆ ಮಾಡಿದ್ದಾರೆ. ಈಗ ನಾವು ಹೋಗ್ತಾಯಿದ್ದೀವಿ ಹೊರಗಡೆ. ಬನ್ನಿ ಹೋಗೋಣ. ಇವತ್ತು ಶನಿವಾರ ಆದ್ದರಿಂದ ದೇವಸ್ಥಾನದಲ್ಲಿ ಭಾರಿ ರಶ್ ಇರುತ್ತೆ. ಆದ್ದರಿಂದ ಬೇಗ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಮಳೆ ಬರೋ ಆಗಿದೆ, ಹಾಗಾಗಿ ನಾವು ಹೊರಟು ರೆಡಿಯಾಗಿದ್ದೀವಿ.
ಇರು ಇರಮ್ಮ, ಇದೊಂದು ಸ್ವಲ್ಪ ಹಿಡಿ.
ನೋಡಿ ಮನಿ ಪ್ಲಾಂಟ್ ಯಾವ ಥರ ಇದೆ, ತುಂಬ ಚೆನ್ನಾಗಿದೆ ಮನಿ ಪ್ಲಾಂಟು. ನೋಡಿ ಎಷ್ಟುದ್ದ ಬೆಳೆದಿದೆ, ನೋಡೋದಕ್ಕೆ ತುಂಬ ಉಲ್ಲಾಸ ಆಗ್ತಿದೆ.
ಮೊಬೈಲ್ಗೆ ಏನು ಕೊಟ್ಟಿರ್ತೀರಲ್ಲ ಯಾವಾಗ ಈಗ
ನನ್ನ ಮಗಳು ಬೇರೆ ಬಂದಿದ್ದಾರೆ ನೋಡಿ ಹೊರಗಡೆ. ಇಲ್ಲಿ ಮಿರರಲ್ಲಿ ನೋಡ್ಕೊತಾ ಇದ್ದಾರೆ ತನ್ನ ಫೋಟೋನ.
ನಂದು ಫೋನ್.
ನೋಡಿ ಟೆರೆಸ್ ಮ್ಯಾಕ್ ಹೋಗೋಕ್ಕೆ ಹೋಗ್ತಾ ಇದ್ದಾರೆ. ಮೇಲೆ ಕತ್ಲು, ಆದ್ದರಿಂದ ಹೆದರ್ಕೊಂಡು ಮತ್ತೆ ವಾಪಸ್ ಬರ್ತಾ ಇದ್ದಾರೆ ನೋಡಿ.
ಹ್ಞೂ
ನೋಡಿ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಕೆಳಗಡೆ ಹೋಗ್ತಾ ಇದ್ದಾರೆ ದೇವಸ್ಥಾನಕ್ಕೆ.
ನೋಡಿ, ಅಕ್ಕ ತಂಗಿ ಎಷ್ಟು ಹೊಂದಾಣಿಕೆ
ಹ್ಞೂ
ಬನ್ನಿ ನಾವು ಅವ್ರ ಜೊತೆ ಹೋಗೋಣ.
ಹ್ಞೂ.
ಇವಾಗ ನೋಡಿ ಹೋಗ್ತಾ ಇದ್ದೀವಿ ರೋಡಲ್ಲೇ. ಇಲ್ಲೇ ನಮ್ಮ ಮನೆ ಹತ್ರ ಸಮೀಪ ಇದೆ, ಏನು ದೂರ ಇಲ್ಲ. ಒಂದು ಐದಾರು ನಿಮಿಷಕ್ಕೆ ಹೋಗ್ಬಿಡ್ಬೋದು, ಅಷ್ಟು ಹತ್ರ ಇದೆ. ನೋಡಿ ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಮಕ್ಕಳು ಮುಂದೆ ಹೋಗ್ತಾ ಇದ್ದಾರೆ, ನಾನು ಹಿಂದೆ ಹೋಗ್ತಾ ಇದ್ದೀನಿ. ಬನ್ನಿ, ಈ ಕಡೆ ಒಂದು ಎಲ್ಲಮ್ಮನ ಟೆಂಪಲ್ ಸಿಗುತ್ತೆ ನೋಡಿ ರೈಟ್ ಸೈಡು. ಇದನ್ನು ತಡೋದೋದ್ರೆ ನೋಡಿ ಅಲ್ಲಿ ಕಾಣ್ತಾ ಇದೆ. ಆಮೇಲೆ ಫಸ್ಟ್ಗೆ ಸಿಗುತ್ತೆ ಮಲೆಮಹದೇಶ್ವರ ದೇವಸ್ಥಾನ. ಇದೆ ನೋಡಿ ಶನಿಮಹಾತ್ಮೆ ದೇವಸ್ಥಾನ. ತುಂಬ ಜನ ಬಂದಿದ್ದಾರೆ, ತುಂಬ ರಶ್ ಇದೆ ಮತ್ತು ತುಂಬ ಗಲಾಟೆ ಇದೆ, ಜನಗಳದ್ದು ಕ್ರೌಡ್ ಜಾಸ್ತಿ ಇದೆ. ಆದ್ದರಿಂದ ಇವತ್ತು ಶನಿವಾರ ಅಲ್ಲ ನೋಡಿ ಎಲ್ಲ ಬಂದಿದ್ದಾರೆ. ಎಲ್ಲ ಇವತ್ತು ಕಂಪ್ನಿಗಳು ಬೇರೆ ಹಾಫ್ ಡೇ ಇರ್ತವೆ, ಆದ್ದರಿಂದ ತುಂಬ ಜನ ಬಂದಿದ್ದಾರೆ. ನೋಡಿ ಇಲ್ಲೆಲ್ಲ ಪೂಜೆಗೆ ಬೇಕಾದ ಐಟಮ್ ಎಲ್ಲ ಸಿಗುತ್ತೆ. ಊದ್ಬತ್ತಿ, ತೆಂಗಿನಕಾಯಿ, ಕರ್ಪೂರ ಎಲ್ಲ ಸಿಗುತ್ತೆ, ಎಳ್ಬತ್ತಿ ಸಿಗುತ್ತೆ. ನೋಡಿ ಇಲ್ಲೆಲ್ಲ ಎಳ್ಬತ್ತಿ ಹಚ್ಚಿದ್ದಾರೆ, ಎಲ್ಲರೂ ಹಚ್ಚಿ ಭಕ್ತಿಯಿಂದ ಬೇಡ್ಕೊತಾ ಇದ್ದಾರೆ. ನೋಡಿ ಇಲ್ಲೆಲ್ಲ ಪೂಜೆ ಐಟಮ್ ಎಲ್ಲ ಸಿಗುತ್ತೆ, ಊದ್ಬತ್ತಿ, ಅರಿಶಿನ, ಕುಂಕುಮ ಎಲ್ಲ ಇಲ್ಲಿ ಮುಂದೆ ಮಾರ್ತಾ ಇದ್ದಾರೆ ನೋಡಿ. ಇಲ್ಲಿ ತಗೊಂಡು ನಾವು ಒಳಗಡೆ ಹೋಗ್ಬೇಕು. ಬನ್ನಿ ದೇವ್ರ ದರ್ಶನ ಪಡೆಯೋಣ. ನೋಡಿ ಒಳಕ್ಕೆ ಹೋಗಕ್ಕೆ ಜಾಗ ಇಲ್ಲ, ಹಂಗೆ ಜನ ತುಂಬಿದ್ದಾರೆ. ಏನು ಮಾಡೋದು, ಎಲ್ಲರಿಗೂ ಶನಿವಾರ ಅಲ್ಲ, ಎಲ್ಲರೂ ಬಂದು ಬೇಡ್ಕೋತಾರೆ. ತಮ್ಮ ಕಷ್ಟ ಏನಿದೆಯೋ ಇಲ್ಲಿ ದೇವ್ರ ಹತ್ರ ಬಂದು ಕೇಳ್ಕೊತಾರೆ. ಈ ದೇವರು ತನ್ನನ್ನು ನಂಬಿ ಬಂದ ಭಕ್ತರನ್ನು ಯಾವತ್ತೂ ಕೈ ಬಿಡಲ್ಲ. ನೋಡಿ ಅವ್ರ ಕೆಲಸ ಆಗಿರೋದ್ರಿಂದ ಎಲ್ಲ ಎಳ್ಬತ್ತಿ ಹಚ್ಚಿದ್ದಾರೆ. ಈಗ ನಾವು ಒಳಗಡೆ ಬಂದ್ವಿ ನೋಡಿ, ಇದೇ ಶನಿ ದೇವ ದರ್ಶನ. ಬನ್ನಿ ಹಾಗೆ ದೇವ್ರು ನೋಡ್ಕೊಂಡು ಒಂದು ರೌಂಡು ಪ್ರದಕ್ಷಿಣೆ ಹಾಕ್ಕೊಂಡು ಬರೋಣ ಬನ್ನಿ. ನೋಡಿ ಎಲ್ಲ ಜನ ಎಲ್ಲ ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿಸಿ ಕುಂತಿದ್ದಾರೆ. ಎಲ್ಲ ಅವರು ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಂಡು ಮನಃಶಾಂತಿ ಪಡ್ಕೊಂಡು ಎಲ್ಲ ಮನೆಗೆ ಹೊರಟು ಹೋಗ್ತಾರೆ. ನೋಡಿ ಈ ಕಡೆ ಬಂದರೆ ಇಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಬನ್ನಿ ಆಂಜನೇಯಗೆ ಪೂಜೆ ಮಾಡಿಸ್ಕೊಂಡು ಅವ್ರದ್ದು ಆಶೀರ್ವಾದ ತಗೊಂಡು ಹೋಗೋಣ ಬನ್ನಿ. ನೋಡಿ ಇವಾಗ ದೇವ್ರ ದರ್ಶನ ಮಾಡಿದ್ದೆಲ್ಲ ಮುಗೀತು. ದೇವಸ್ಥಾನದ ಪಕ್ಕದಲ್ಲೇ ನವಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬನ್ನಿ ನವಗ್ರಹ ಸುತ್ತುವರೆದು ನಮ್ಮ ಪಾಪಕರ್ಮಗಳನ್ನು ಕಳೆದುಕೊಳ್ಳೋಣ. ದಯವಿಟ್ಟು ನೀವು ಒಂದ್ಸರಿ ಬಂದು ಈ ದೇವಸ್ಥಾನದ ದರ್ಶನ ಮಾಡಿ. ಇದು ಎಲ್ಲಿದೆ ಅಂದರೆ ತಿರುಪಾಳ್ಯ, ತಿರುಪಾಳ್ಯದಲ್ಲಿದೆ. ಹೆಬ್ಬಗೋಡಿಗೆ ಬಂದು ಒಳಗಡೆ ಬಂದರೆ ಈ ದೇವಸ್ಥಾನ ಸಿಗುತ್ತೆ. ನೋಡಿ ಪ್ರತಿ ಶನಿವಾರ ಇಲ್ಲಿ ಊಟ ಹಾಕ್ತಾರೆ ಭಕ್ತಾದಿಗಳಿಗೆ. ಎಲ್ಲರೂ ಬಂದು ಊಟ ಮಾಡ್ಕೊಂಡು ತಮ್ಮ ಕೈಯಲ್ಲಿದ್ದ ಕಾಣಿಕೆಯನ್ನು ದೇವ್ರ ಹುಂಡಿಗೆ ಹಾಕಿ ಸಹಾಯ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಇದು ನೋಡಿ ಈ ದೇವಸ್ಥಾನ ಯಾವುದಂದರೆ ಮಲೆಮಹದೇಶ್ವರ ಸ್ವಾಮಿ ದೇವಸ್ಥಾನ. ಶನಿಮಹಾತ್ಮೆ ಪಕ್ಕದಲ್ಲೇ ಇದೆ ಇದು. ಬನ್ನಿ ಇದನ್ನು ದರ್ಶನ ತಗೊಂಡು ಹೋಗೋಣ.
ಇವಾಗ ದೇವ್ರ ದರ್ಶನ ಮಾಡಿದ್ದೆಲ್ಲ ಮುಗೀತು ಫ್ರೆಂಡ್ಸ್. ಇವಾಗ ಮನೆಗೆ ಹೋಗ್ಬೇಕು. ಬನ್ನಿ, ಮನೆ ಒಳಗೆ ಕಾಯ್ತಾ ಇರ್ತಾರೆ, ಹೋಗೋಣ. ಎಲ್ಲ ಇಲ್ಲೇ ಊಟ ಆಗಿದೆ. ಮನೆ ಇಲ್ಲಿಂದ ಹತ್ರ ಇದೆ, ದೂರ ಏನಿಲ್ಲ, ಹಾಗೇನೆ ನಡ್ಕೊಂಡು ಹೋಗ್ಬೋದು. ನೋಡಿ, ನಮ್ಮ ಮಕ್ಕಳು ಇಲ್ಲಿ ಬಜ್ಜಿ ಬೋಂಡ ತಗೋತಾ ಇದ್ದಾರೆ ನೋಡಿ.
ಬೋಂಡ.
ಫ್ರೆಂಡ್ಸ್, ನಾವಿಲ್ಲೇ ಬೋಂಡ ಬಜ್ಜಿ ಯಾವಾಗಲೂ ತಗೊಳ್ಳೋದು, ರೆಗ್ಯುಲರಾಗಿ ನಾವು ಇಲ್ಲೇ ತಗೋತಾ ಇದ್ದೀವಿ. ಇದು ದೇವಸ್ಥಾನದಿಂದ ಒಂದು ಸ್ವಲ್ಪ ಬಂದರೆ ಈ ಅಂಗಡಿ ಸಿಗುತ್ತೆ. ಇಲ್ಲಿ ಪಾನಿಪುರಿ, ಬೇಲ್ಪುರಿ ಎಲ್ಲ ಸಿಗುತ್ತೆ. ಇಲ್ಲಿ ಬಜ್ಜಿ ಬೋಂಡ, ಎಗ್ ರೈಸು ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಪಕ್ಕದಲ್ಲೇ ನೋಡಿ ತರಕಾರಿ ಇಲ್ಲಿ ಸಿಗುತ್ತೆ, ಆದ್ದರಿಂದ ಇಲ್ಲಿ ಎಗ್ ರೈಸ್ ಎಲ್ಲ ಮಾಡಿಕೊಡ್ತಾರೆ. ನೋಡಿ, ಇವಾಗ ಪಾನಿಪುರಿ ತಿನ್ನಕ್ಕೆ ಬಂದ್ವಿ. ನನ್ನ ಮಕ್ಳು ಆಲ್ರೆಡಿ ನನಕಿನ್ನ ಮುಂಚೆ ಹೋಗಿ ತಿಂತಾ ಇದ್ದಾರೆ. ನಾನು ಹೋಗಿ ಇವಾಗ ಜಾಯಿನ್ ಆಗಬೇಕು. ಬನ್ನಿ, ಪಾನಿಪುರಿ ಯಾವ ರೀತಿ ಟೇಸ್ಟ್ ನೋಡೋಣ. ಇಲ್ಲೇ ನಾವು ಯಾವಾಗಲೂ ರೆಗ್ಯುಲರಾಗಿ ಇಲ್ಲೇ ಪಾನಿಪುರಿ ತಿನ್ನೋದು, ಆದ್ದರಿಂದ ನಾವು ಇಲ್ಲೇ ಬರ್ತಾ ಇರ್ತೀವಿ ಅವಾಗವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಎಲ್ಲ ಲೈಟ್ ಬೆಳಕಲ್ಲಿ ಅಂಗಡಿಗಳೆಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾವೆ ನೋಡಿ ಅಂಗಡಿಗಳು.
ನೋಡಿ ನೀನು, ಇವಾಗ ಬಂದ್ವಿ ಮನೆಗೆ. ದೇವಸ್ಥಾನಕ್ಕೆ ಹೋಗಿದ್ದೆಲ್ಲ ಮುಗೀತು. ಸುಸ್ತಾಗಿ ಕುಂತ ಇದ್ದಾರೆ. ನೂರ ಒಂದು ಏನು ಬೇಡ್ಕೊಂತು ದೇವ್ರ ಹತ್ರ?
ಕೆಲಸ ಸಿಕ್ಕಿದ್ರೆ ನೂರ ಒಂದು ರೂಪಾಯಿ ಹಾಕ್ತೀನಿ ಅಂತ.
ಹಾಂ, ಕೆಲಸ ಸಿಕ್ಕೈತಲ್ಲ ಆಲ್ರೆಡಿ.
ಅದೇ ಅರ್ಕೆ ತೀರ್ಸಿ ಬಂದ ನೂರ ಒಂದ.
ಹಾಂ
ಹರಕೆ ತೀರ್ಸಿ ಬಂದ ನೂರ ಒಂದ.
ಹಾಂ.
ನೋಡಿ ಫ್ರೆಂಡ್ಸ್, ನಾವು ದೇವ್ರ ದರ್ಶನ ಮಾಡಿದ್ದೆಲ್ಲ ಮುಗೀತು. ಇಷ್ಟು ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು.